ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿಗೆ ಭರವಸೆಯ ಸಂದೇಶ. ತಹಸೀಲ್ದಾರ್ ಗಗನ ಸಿಂಧು ಹಾಗೂ ಪೌರಾಯುಕ್ತೆ ಅಮೃತರಿಗೆ ಕದಂಬ ಸೈನ್ಯದಿಂದ ಸನ್ಮಾನ. ಶಿಡ್ಲಘಟ್ಟ ತಾಲೂಕು ಹಾಗೂ ನಗರದ ಅಭಿವೃದ್ಧಿಗೆ ಭರವಸೆಯ ಸಂದೇಶವನ್ನು ಸಾರುತ್ತಾ ಶಿಡ್ಲಘಟ್ಟ ತಾಲೂಕಿನ ನೂತನ ತಹಸೀಲ್ದಾರ್ ಗಗನ ಸಿಂಧು ಎನ್ ಹಾಗೂ ನಗರ ಸಭೆಯ ನೂತನ ಪೌರಾಯುಕ್ತೆ ಅಮೃತರವರಿಗೆ ಕದಂಬ ಸೈನ್ಯ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಬುಧವಾರ ನಡೆಯಿತು. ಸಂಘಟನೆಯ ಪದಾಧಿಕಾರಿಗಳು ತಾಲೂಕು ಕಚೇರಿ ಹಾಗೂ ನಗರ ಸಭೆಗೆ ಭೇಟಿ ನೀಡಿ ಅಧಿಕಾರಿಗಳ ಸೇವೆ ಮತ್ತು ನಿಷ್ಠೆಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭ ನೂತನ ಅಧಿಕಾರಿಗಳನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ಪ್ರೋತ್ಸಾಹಿಸುವ ಉದ್ದೇಶದಿಂದ ಸನ್ಮಾನಿಸಲಾಗಿದ್ದು, ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದನೀಯ ಆಡಳಿತ ನಿರ್ವಹಣೆಗೆ ಸಹಕಾರದ ಮನೋಭಾವ ವ್ಯಕ್ತವಾಯಿತು. ನೂತನ ತಹಸೀಲ್ದಾರ್ ಗಗನ ಸಿಂಧು ಅವರು ಸಮಾಜಮುಖಿ ಆಡಳಿತ, ಸಮನ್ವಯ ಮತ್ತು ಪ್ರಾಮಾಣಿಕ ಸೇವೆ ನನ್ನ ಗುರಿಯಾಗಿದ್ದು, ಜನರ ಬೆಂಬಲವೇ ನನ್ನ ಶಕ್ತಿ ಎಂದು ಹೇಳಿದರು. ಪೌರಾಯುಕ್ತೆ ಅಮೃತ ಅವರು ಕನ್ನಡ ಪರ ಸಂಘಟನೆಗಳ ಚಟುವಟಿಕೆಗಳಿಗೆ ಕಾನೂನುಬದ್ಧವಾಗಿ ಸಹಕಾರ ನೀಡಲು ನಾವು ಸಿದ್ಧವಿದ್ದೇವೆ. ಯಾವುದೇ ಪ್ರಸ್ತಾಪವಿದ್ದರೆ ಮನವಿಯಾಗಿ ಸಲ್ಲಿಸಬಹುದು. ಅದರ ಕುರಿತು ಸಭೆಗಳಲ್ಲಿ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದರು. ತಾಲೂಕು ಕದಂಬ ಸೈನ್ಯ ಅಧ್ಯಕ್ಷ ಕಲಾವಿದ ಸಿಎನ್ ಮುನಿರಾಜ್ ಮಾತನಾಡುತ್ತಾ, ಭಾಷಾ ಮತ್ತು ಸಂಸ್ಕೃತಿ ಉಳಿವಿಗಾಗಿ ಸಂಘಟನೆ ಸುಮಾರು ವರ್ಷಗಳಿಂದ ಹೋರಾಟ ನಡೆಸುತ್ತಿದೆ. ಸರ್ಕಾರದ ಬೆಂಬಲವಿಲ್ಲದಿದ್ದರೂ ಹೋರಾಟ ನಿಲ್ಲಿಸಿಲ್ಲ. ನೂತನ ಅಧಿಕಾರಿಗಳ ಸೇವಾ ಭಾವ ನಮ್ಮಲ್ಲಿ ಧೈರ್ಯ ಮೂಡಿಸಿದೆ. ಶೌಚಾಲಯ, ಸಿಸಿ ರಸ್ತೆ ಹಾಗೂ ಕನ್ನಡ ಭವನದ ಅಗತ್ಯ ಕುರಿತು ಬೇಡಿಕೆಗಳಿಗೆ ಸ್ಪಂದನೆ ದೊರೆತಿದೆ ಎಂದು ತಿಳಿಸಿದರು. ಕನ್ನಡ ಭವನ ನಿರ್ಮಾಣದ ಅಗತ್ಯವಿರುವುದರ ಜೊತೆಗೆ ನಗರದಲ್ಲಿ ಶೌಚಾಲಯಗಳ ದುಸ್ಥಿತಿ, ಯುಜಿಡಿ ಸಮಸ್ಯೆ, ಸಿಸಿ ರಸ್ತೆಗಳ ಕಾಮಗಾರಿಗಳ ಕುರಿತು ಅಧಿಕಾರಿಗಳ ಗಮನ ಸೆಳೆಯಲಾಯಿತು. ತಹಸೀಲ್ದಾರ್ ಗಗನ ಸಿಂಧು ಅವರು ಈ ವಿಷಯಗಳ ಬಗ್ಗೆ ಪ್ರಾಥಮಿಕ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಗೌರವಾಧ್ಯಕ್ಷ ಸ್ಪೋರ್ಟ್ಸ್ ಮುನಿರಾಜು, ಉಪಾಧ್ಯಕ್ಷ ಡಾಕ್ಟರ್ ವಿ ವೆಂಕಟೇಶ್, ಕಾರ್ಯದರ್ಶಿ ಶ್ರೀನಿವಾಸ್ ವಿಶ್ವಕರ್ಮ, ಖಜಾಂಚಿ ಸಿ ಮುಖೇಶ್, ನೃತ್ಯ ನಿರ್ದೇಶಕಿ ಧನುಶ್ರೀ, ಡ್ಯಾನ್ಸ್ ಮಾಸ್ಟರ್ ಸುಬ್ಬು, ಫೋಟೋ ಮಂಜುನಾಥ್, ನಗರಸಭಾ ಸದಸ್ಯರು ಎಲ್ ಅನಿಲ್ ಕುಮಾರ್, ಎನ್ಟಿಆರ್ ಸುರೇಶ್, ಎಸ್ಎ ನಾರಾಯಣಸ್ವಾಮಿ, ಸಹಕಾರ ಸಂಘದ ನಿರ್ದೇಶಕ ಕೆಎಂ ನರಸಿಂಹಮೂರ್ತಿ, ಮಾಜಿ ನಾಮ ನಿರ್ದೇಶಿತ ಸದಸ್ಯ ಪ್ರಕಾಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸೈನ್ಯ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾಗಿ ಮುನಿರಾಜ್ ಸರ್ ಅವರು ಕಾರ್ಯಕ್ರಮ ಆಗಮಿಸಿದ್ದಾರೆ. ಹಾಗೆ ಗೌರವ ಅಧ್ಯಕ್ಷರಾದಂಥ ಇವರು ಸಹ ಮುನಿರಾಜ್ ಅವರು ಅಂತೇಳಿ ಅವರು ಸಹ ಆಗಮಿಸಿದ್ದಾರೆ. ಹಾಗೆ ಎಸ್ಎಸ್ಎಫ್ಸಿ ನಿರ್ದೇಶಕರಾದಂಥ ನರಸಿಂಹಮೂರ್ತಿ ಅವರು ಸಹ ಆಗಮಿಸಿದ್ದಾರೆ. ಜಿಲ್ಲಾ ಜವಾಬ್ದಾರಿ ಮಂಜಣ್ಣ ಸಹ ಆಗಮಿಸಿದ್ದಾರೆ. ಮತ್ತು ಧನು ಅವರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಏನು ಅಂತಂದರೆ, ಇವತ್ತು ತಾವು ದಂಡಾಧಿಕಾರಿಯಾಗಿ ಆಯ್ಕೆಯಾಗಿ ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ತಿಳ್ಕೊಂತ ತಮ್ಮನ್ನು ನಮ್ಮ ತಾಲೂಕಿಗೆ ಸ್ವಾಗತ ಮಾಡೋದಕ್ಕೋಸ್ಕರ ಈ ಒಂದು ಆಯೋಜನೆ ಆಗಿದೆ.
ಫುಲ್ ಹಿಂದೆ ಇದೆ. ಅದಾದಷ್ಟು ನೀವು ಬಂದಿದ್ದೀರಾ, ನಾವು ನಿಮಗೂ ಸೊ ಇದನ್ನ ಮುಂದೆ ಬರಲಿ ಅಂತ ಎಲ್ಲ ರೀತಿಯಲ್ಲೂ ಮೇಡಮ್.
ಖಂಡಿತ.
ಆಮೇಲೆ ಮೇಡಮ್, ಕನ್ನಡ ಕಲಾವಿದರು ಏನು ಶಿಡ್ಲಘಟ್ಟದಲ್ಲಿ ಕಲಾವಿದರು, ನಾವು ಆಲ್ಮೋಸ್ಟ್ ಸ್ವಲ್ಪ ಕಲಾವಿದರು ನಾವೆಲ್ಲ. ಕಲಾವಿದರಿಗೆ ಒಂದು ಜಾಗ ನಿಲ್ದಿರ ಹೋಗಿದೆ. ಒಂದು ಕನ್ನಡ ಭವನ ಅಂತ ನಿರ್ಮಾಣ ಆದರೆ ನಾವು ಅಲ್ಲಿ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಬೋದು. ನಿಮ್ಮ ಸರ್ಕಾರಿ ಕಾರ್ಯಕ್ರಮ ಜೊತೆಗೆ ನಾವು ಕೈ ಜೋಡಿಸ್ಕೊಂಡು ಕಾರ್ಯಕ್ರಮ ಮುನ್ನಡೆಸ್ಕೊಂಡು ಹೋಗ್ಬೋದು. ಕಲಾವಿದರಿಗೆ ನೆಲೆ ಇಲ್ಲದಂತೆ ಆಗಿದೆ ಶಿಡ್ಲಘಟ್ಟ ತಾಲೂಕಲ್ಲಿ. ಅದೊಂದು ಗಮನಕ್ಕೆ ತರ್ತಾ ಇದ್ದೀನಿ. ಆದಷ್ಟು ಬೇಗ ಎಲ್ಲಾದರೂ ಒಂದು ಜಾಗ ನಿಗದಿಪಡಿಸಿ ಒಂದು ಕನ್ನಡ ಭವನ ಆದರೆ ಎಲ್ರಿಗೂ, ಕಲಾವಿದರಿಗೂ ಅನುಕೂಲ ಆಗ್ತದೆ, ಸಾರ್ವಜನಿಕವಾಗಿ ಎಲ್ಲರೂ ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಒಳ್ಳೆ ಐಡಿಯಾನೇ, ನಾನು ನೋಡ್ತೀನಿ.
ನಮ್ಮ ಸಂಘಟನೆ ಕದಂಬ ಸೇನೆ.
ಇದು ಮೇಡಮ್, ಇದು ನಮ್ಮ ರಾಜ್ಯಾಧ್ಯಕ್ಷರು ಸುಮಾರು ವರ್ಷಗಳಿಂದ ಇದೆ ಸರ್.
ಅದ್ರ ಬಗ್ಗೆ ಇನ್ನೂ ಹೋರಾಟ ಮಾಡ್ತಾ ಇದೀವಿ. ನಮಗೇನು ಸರ್ಕಾರದಿಂದ ನಮಗೇನು ಇದೇ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಮ್ಮ ಸ್ವಲ್ಪ ಮನಸ್ಸಿಗೆ ಹಾಕ್ರೆ ನಮಗೆ.
ಅದು ಸರ್, ಅದು ಈಗ ಪುತ್ಥಳಿಗಳೆಲ್ಲ ಅನುಷ್ಠಾನ ಮಾಡೋದಕ್ಕೆ ಅಂತ ಮೊನ್ನೆ DC sir ಮೀಟಿಂಗಲ್ಲಿ ನಿಮಗೆಲ್ಲ ಗೊತ್ತಿರಬೇಕು, ಆಗಿದೆ ಅನಿಸುತ್ತೆ. ಎನಿ ಸ್ಟ್ಯಾಚ್ಯೂಸ್ ಇನ್ ಖಾಸಗಿ ಸರ್ಕಾರಿ
ಏನು ಇದುವರೆಗೂ ನಮ್ಗೇನು ವಿಚಾರ ಗೊತ್ತಿಲ್ಲ.
ಪುತ್ಥಳಿಗಳು, ಈ ಸ್ಟ್ಯಾಚ್ಯೂಸ್ ಇನ್ಸ್ಟಾಲೇಷನ್ ಮಾಡ್ತಾರಲ್ಲ, ಅದು ರಿಲೇಟೆಡ್ ಮೊನ್ನೆ ಒಂದು ಮೀಟಿಂಗ್ ಆಗಿದೆ. ಅದು ಎಲ್ಲಂದ್ರಲ್ಲಿ ಯಾವ್ಯಾವ ಪುತ್ಥಳಿಗಳನ್ನು ಇನ್ಸ್ಟಾಲ್ ಮಾಡಬಾರ್ದು, ಮಾಡಿದ್ರು within 24 hours ಆ ಥರದಲ್ಲಿ ಅದನ್ನು, ಅಂದರೆ ವಿತೌಟ್ ಪರ್ಮಿಷನ್, ಪ್ರಾಪರ್ ಚಾನಲ್ ಇರುತ್ತೆ, ಇದರಿಂದ ರಿಕ್ವೆಸ್ಟ್ ಕಳಿಸ್ಕೊಡ್ಬೇಕು. ಅದು ಕಮಿಟಿಯಲ್ಲಿ ಇಟ್ಟು, DC ಅವ್ರದ್ದು ಏನಿರುತ್ತೆ ಅದು ಕಮಿಟಿಯಲ್ಲಿ ಇಟ್ಟು, ಅದು ಅದಕ್ಕಂತ ಸರ್ಕಾರದಿಂದ ಅದು ಪರ್ಮಿಷನ್ ತಗೊಂಡು ಆಮೇಲೆ ಇನ್ಸ್ಟಾಲ್ ಮಾಡಬೇಕು ಅಂತ ಮೊನ್ನೆ ಒಂದು ಮೀಟಿಂಗಲ್ಲಿ ಆಗಿದೆ. ಸೊ ಅದ್ರ ರಿಲೇಟೆಡ್ ನಿಮ್ದು ಏನಾದ್ರು ಇದ್ದರೆ ಒಂದು ಇಲ್ಲಿಗೆ ರಿಕ್ವೆಸ್ಟ್ ಏನೋ ಕಳಿಸ್ಕೊಡಿ. ನಾವು ಇಲ್ಲಿಂದ ಮೀಟಿಂಗಲ್ಲಿ ಇಟ್ಟು ಇದನ್ನ ಮಾಡಿ ನಾವು DC ಅವ್ರಿಗೆ ಸರಿ ಕಳಿಸ್ಕೊಡ್ತೀವಿ. ತದನಂತರ ಅದೇನು ಪ್ರೋಸೆಸ್ ಇದೆ ಅದಾಗಲಿ. ನೀವು ಕದಂಬ ಸೈನ್ಯವರು ಕನ್ನಡ ಪರವಾಗಿ ಹೋರಾಟ ಮಾಡ್ತಿದ್ದೀರಿ, ಕನ್ನಡ ಉಳಿವಿಗಾಗಿ, ಸಾಹಿತ್ಯ ಉಳಿವಿಗಾಗಿ ನೀವು ಖಂಡಿತ ಮಾಡ್ತಿದ್ದೀರಿ. ನಮ್ಮ ಕಡೆಯಿಂದ ಮುನ್ಸಿಪಾಲ್, ಅಂದರೆ ನಮ್ಮ ನಗರಸಭೆ ಕಡೆಯಿಂದ ನಿಮ್ಮ ಹೋರಾಟದಲ್ಲಿ ಏನಾದರೂ ಸಹಾಯ ಇದ್ದರೆ ನಮಗೆ ಮಾಡಬೇಕು, ನಮ್ಮ ಮಿತಿಯಲ್ಲಿದ್ದರೆ ಖಂಡಿತ ಮಾಡ್ತೀವಿ.
ನಮ್ಮ ಶಿಡ್ಲಘಟ್ಟ ನಗರಕ್ಕೆ ನಗರಸಭಾ ಆಯುಕ್ತರಾಗಿ ಆಗಮಿಸಿರ್ತಕ್ಕಂತಹ ಅಮೃತ ಮೇಡಮ್ ಅವರಿಗೆ ನಮ್ಮ ನಗರದ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ, ನಗರಸಭಾ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ ಹಾಗೂ ನಮ್ಮ ಕದಂಬ ಸೈನ್ಯ ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ, ಕಲಾವಿದರ ಪರವಾಗಿ, ಸಾರ್ವಜನಿಕರ ಪರವಾಗಿ ಅವರಿಗೆ ತುಂಬು ಹೃದಯದ ಅನಂತ ಅನಂತ ಸ್ವಾಗತವನ್ನು ಈ ಒಂದು ನಗರಕ್ಕೆ ನಾವು ಬರಮಾಡ್ಕೊಂಡಿದ್ದೀವಿ. ಅವರಿಗೆ ಸ್ವಾಗತವನ್ನು ಕೋರೋಣ. ಈ ನಮ್ಮ ಏನು ಇವತ್ತು ನಗರದಲ್ಲಿ ಕುಂದುಕೊರತೆಗಳಾಗಿ ಕಾಮಗಾರಿಗಳಾಗಿರಬಹುದು, ಬಡವರ ಹಿತದೃಷ್ಟಿಯಲ್ಲಿ ಕಷ್ಟದಲ್ಲಿ ಭಾಗಿಯಾಗಿ ಸ್ಪಂದಿಸುವಂಥ ಒಂದು ಶಕ್ತಿ ಭಗವಂತ ಕರುಣಿಸಲಿ. ಅಭಿವೃದ್ಧಿ ಕಡೆ ಮುನ್ನಡೆಸುವಂಥ ಎಲ್ಲ ನಗರಸಭಾ ಸದಸ್ಯರನ್ನ, ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಅವರ ಒಂದು ಸಮ್ಮುಖದಲ್ಲಿ ಮುಂದೆ ನಡೀತಕ್ಕಂತಹ ನಮ್ಮ ನಗರದಲ್ಲಿ ಅಭಿವೃದ್ಧಿ ಕಡೆ ಗಮನ ಹರಿಸುವಂಥ ಒಂದು ಶಕ್ತಿ ಭಗವಂತ ಅವರಿಗೆ ನೀಡಲಿ ಅಂತ, ಅಮೃತ ಮೇಡಮ್ ನೀಡಲಿ ಅಂತ ಹೇಳುತ್ತಾ, ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ನಗರಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಅಭಿವೃದ್ಧಿ ಕಡೆ ಅವರು ಕೆಲಸಗಳನ್ನು ಮಾಡಲಿ, ಎಲ್ಲ ನಗರಸಭಾ ಸದಸ್ಯರನ್ನ ಕೈ ಜೋಡಿಸ್ಕೊಂಡು ಮುನ್ನಡೆಸುವಂಥ ಒಂದು ಶಕ್ತಿ, ಒಂದು ಬಲವರ್ಧನೆ ಆಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ನಗರಕ್ಕೆ ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭಾ ಸದಸ್ಯರಾಗಿರ್ತಕ್ಕಂತಹ ಅನಿಲ್ ಕುಮಾರ್ ಸರ್ ಅವರು ಹಾಗೂ ಸುರೇಶ್ ಸರ್ ಅವರು, ನಮ್ಮ NTR ನಮ್ಮ ನಗರಸಭಾ ಸದಸ್ಯರು ಮತ್ತು SA Narayanaswamy ಅವರು ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಕದಂಬ ಸೈನ್ಯ ಪದಾಧಿಕಾರಿಗಳು, ಸ್ಪೋರ್ಟ್ಸ್ ಮುನ್ರಾಜ್ ಅವರಾಗಿರ್ಬೋದು, ಡಾಕ್ಟರ್ ವಿ ವೆಂಕಟೇಶ್ ಅವರಾಗಿರ್ಬೋದು, ಖಜಾನ್ಸಿಗಳಾಗಿರ್ತಕ್ಕಂಥ ಮುಖೇಶ್ ಅವರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀನಿವಾಸ್ ವಿಶ್ವಕರ್ಮ ಅವರಾಗಿರ್ಬೋದು, ಹಾಗೂ ಧನುಶ್ರೀ ಅವರು, ನಮ್ಮ ಕಲಾವಿದ ಧನುಶ್ರೀ ಅವರಾಗಿರ್ಬೋದು, ಡ್ಯಾನ್ಸ್ ಮಾಸ್ಟರ್ ಆಗಿರ್ತಕ್ಕಂಥ ಸುಬ್ಬು ಅವರಾಗಿರ್ಬೋದು, ನಮ್ಮ ಎಲ್ಲ ಪದಾಧಿಕಾರಿಗಳ ಮುಖಾಂತರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇಲ್ಲ ಸರ್, ನಾನು ಅವತ್ತು ಹೇಳ್ಬಿಟ್ಟಾಗಿದೆ.
ನಮ್ಮ ಬಗ್ಗೆ ಸ್ವಲ್ಪ.
ಎಲ್ರಿಗೂ ನಮಸ್ಕಾರ. ಶಿಡ್ಲಘಟ್ಟದ ಒಂದು ಕದಂಬ ಸೈನ್ಯದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತೊಂದು ನಗರಸಭೆಗೆ ಆಗಮಿಸಿ ನಗರಸಭೆಯ ಅತ್ಯಂತ ಕ್ರಿಯಾಶೀಲ ಪೌರಾಯುಕ್ತರಾಗಿ, ಅದರಲ್ಲೂ ವಿಶೇಷವಾಗಿ ಮಹಿಳಾ ಪೌರಾಯುಕ್ತರಾಗಿ ಮೊದಲ ಬಾರಿಗೆ ಶಿಡ್ಲಘಟ್ಟಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಅಮೃತ ಮೇಡಮ್ ಅವ್ರನ್ನ ಸನ್ಮಾನಿಸಲು ಆಗಮಿಸಿರ್ತಾರೆ. ಅವರೆಲ್ಲರೂ ಕೂಡ ನಾನು ಹೃತ್ಪೂರ್ವಕ ಒಂದು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಮೇಡಮ್ ಅವರು ಈಗಾಗಲೇ ತಮ್ಮ ಒಂದು ಕಾರ್ಯವೈಖರಿ ಯಾವ ರೀತಿ ಅಂತ ಎಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ. ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಬಹುಶಃ ಇದು ಶಿಡ್ಲಘಟ್ಟದ ಇತಿಹಾಸದಲ್ಲೇ ಇದೆ, ಮೊದಲನೇ ಬಾರಿಗೆ ಈ ರೀತಿ ನಡೀತಾ ಬರ್ತಾ ಇದೆ. ಏನೇ ಆಗಿರಲಿ, ಜನರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಹೇಳಿ ನಾವು ಜನಪ್ರತಿನಿಧಿಗಳ ಜೊತೆಗೆ ಅವರು ಕೂಡ ಕೈ ಜೋಡಿಸಿ ಕೆಲಸ ಮಾಡ್ತಾ ಇರೋದು ಶ್ಲಾಘನೀಯ. ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು ಮತ್ತು ಇನ್ನೂ ಹೆಚ್ಚಿನ ಸ್ಥಾನಮಾನ ಕೊಡಲಿ ಅಂತ ಈ ಮೂಲಕ ನಾನು ತಮ್ಮೆಲ್ಲರ ಮೂಲಕ ನಾನು ಹೇಳಕ್ ಬಯಸ್ತೇನೆ.
ಖುಷಿಯಾಗಲಿ ಮೇಡಮ್.
Thank you sir.
ಎಲ್ಲರಿಗೂ ನಮಸ್ಕಾರ. ನಾವು ಕದಂಬ ಸೇನಾ ವತಿಯಿಂದ ಉಪಾಧ್ಯಕ್ಷರಾಗಿ ನೇಮಕ ಆಗಿ, ಕದಂಬ ಸೇನೆ ಸುಮಾರು ಹಲವಾರು ವರ್ಷಗಳಿಂದ ಈ ತಾಲೂಕು, ಶಿಡ್ಲಘಟ್ಟ ತಾಲೂಕಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು, ಸಮಾಜ ಸೇವೆಯನ್ನು ತೊಡಗಿಸಿಕೊಂಡು, ಈ ನಮ್ಮ ಸಂಘಟಕರು, ನಮ್ಮ ಅಧ್ಯಕ್ಷರಾದಂಥ ಮುನ್ರಾಜ್ರವರು ಹಾಗೂ ಗೌರವಾಧ್ಯಕ್ಷರು ಮುನ್ರಾಜ್ರವರು ಮತ್ತು ಮುಖೇಶ್ ರವರು ಹಾಗೂ ಶ್ರೀನಿವಾಸ್ ಅವರು ಒಂದು ಒಗ್ಗಟ್ಟಿನಿಂದ ಈ ಕೆಲಸವನ್ನು ಮಾಡಿಕೊಂಡು ಬರ್ತಿದ್ದೇವೆ. ನಮ್ಮ ಸಮಸ್ಯೆ ಏನಪ್ಪಾ ಅಂದ್ರೆ, ಶಿಡ್ಲಘಟ್ಟ ತಾಲೂಕಲ್ಲಿ ಒಂದು ಕದಂಬ ಸೇನಾ ಭವನ ಅಂತ ಬೇಕಾಗುತ್ತೆ. ಆ ಭವನ ಕಾರ್ಯಕ್ರಮವನ್ನು ನಮ್ಮ ತಹಸೀಲ್ದಾರ್ ಮೇಡಮ್ ಇದ್ದಂಗೆ ನಮಗೊಂದು ಆಶ್ವಾಸನೆ ಕೊಟ್ಟು ಒಂದು ಭವನವನ್ನು ಕಟ್ಟಿಸ್ಕೊಟ್ರೆ ತುಂಬಾ ಒಂದು ಒಳ್ಳೆ ಸಮಾಜ ಕೆಲಸಗಳಾಗುತ್ತೆ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಇದ್ದೇವೆ. ಅವರ ಕಾರ್ಯವೈಖರಿಗಳು ಹೀಗೆ ಚೆನ್ನಾಗಿರಲಿ, ನಮ್ಮ ನಗರದ ಕಡೆ ಅಭಿವೃದ್ಧಿ ಆಗಲಿ ಅಂತ ಆಶಿಸ್ತಾ ಎರಡು ಮಾತನ್ನು ತಿಳಿಸಿದ್ದೇವೆ. ಏನು ಇವತ್ತು ವಾರ್ಡ್ಗಳಲ್ಲಿ ಕುಂದುಕೊರತೆಗಳಾಗಿದೆಯೋ, EGD ಸಮಸ್ಯೆಗಳಿರ್ಬೋದು, ಸಣ್ಣ ಸಣ್ಣ ರಸ್ತೆಗಳಲ್ಲಿ ಕಾಮಗಾರಿಗಳಿಲ್ಲದೆ, ರಸ್ತೆ ಸರಿ ಇಲ್ಲದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಎಲ್ಲ ವಾರ್ಡ್ಗಳಲ್ಲಿ ರಸ್ತೆಗಳನ್ನು ಸರಿಪಡಿಸಿ, ಕುಡಿಯೋ ನೀರಿನ ಬಗ್ಗೆ ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿ, ಜೊತೆಗೆ ಬೀದಿ ಬೀದಿ ದೀಪಗಳು, ಸ್ವಚ್ಛತೆ ಬಗ್ಗೆ, ನಮ್ಮ ನಗರದ ಸ್ವಚ್ಛತೆ ಬಗ್ಗೆ ಕೂಡ ಅವರಿಗೆ ಗಮನ ಹರಿಸಿ ಅಂತ ನಾವು ಅವರಿಗೆ ತಿಳಿಸಿದ್ದೀವಿ. ಹಾಗಾಗಿ ಎಲ್ಲ ಕೆಲಸಗಳನ್ನು ಕೈಗೆತ್ತಿಕೊಂಡು ನಾವು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಏನಿವತ್ತು ವಾರ್ಡ್ಗಳಲ್ಲಿ ಏನು ಸಮಸ್ಯೆಗಳಾಗಿದೆ, ಇವತ್ತು ರಸ್ತೆಗಳು ಹದಗೆಟ್ಟು ಹೋಗಿವೆ. ರಸ್ತೆಯಲ್ಲಿ ಮಕ್ಕಳು ನಡೆಯೋದಕ್ಕಾಗ್ತಾ ಇಲ್ಲ, ವೃದ್ಧರು ನಡೆಯೋದಕ್ಕಾಗ್ತಾ ಇಲ್ಲ ಅಂತ ಒಂದು ಸಣ್ಣ ಇದು ಆಗಿದೆ. ಅದು ಹಾಗಾಗಿ ಆ ರಸ್ತೆಗಳನ್ನು ಸರಿಪಡಿಸಿ, ಕಾಂಕ್ರೀಟ್ ರಸ್ತೆಗಳನ್ನು ಹಾಕಿ, ಡಾಮರೀಕರಣಗಳನ್ನು ಮಾಡಿ ಅಂತ ಹೇಳಿ ಗಮನಕ್ಕೆ ತಂದಿದ್ದೇವೆ. ದಯವಿಟ್ಟು ಅವರು ಒಪ್ಕೊಂಡಿದ್ದಾರೆ. ಎಲ್ಲ ನಮ್ಮ ನಗರದ ಬಗ್ಗೆ ಕಾಳಜಿ ವಹಿಸಿ, ಎಲ್ಲ ವಾರ್ಡ್ಗಳ ಬಗ್ಗೆ ಕಾಳಜಿ ವಹಿಸಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಕದಂಬ ಸೈನ್ಯ ಸಂಘಟನೆಯ ತುಂಬ ಹೃದಯದ ಸ್ವಾಗತವನ್ನು ಈ ಮೂಲಕವಾಗಿ ಅವ್ರನ್ನ ಸ್ವಾಗತವನ್ನು ಕೋರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.